ಡೈರೆಕ್ಟ್ರು ಏನು ಸರ್ ಇಷ್ಟು ಚಿಕ್ಕ ಎಳೆ ವಯಸ್ಸಿದು, ಆ ರೋಲು ಅಂಬರೀಷ್ಗಿಂತ ಇಂಪಾರ್ಟೆಂಟ್ ನಮಗೆ ಆ ರೋಲು. ಈಗ ಕೇಳಿದವನಿಗೆ 8,000 ಸರ್, ಅದಾದಮೇಲೆ ಕೇಳಿದವನಿಗೆ 12,000 ಸರ್, ಅದಾದಮೇಲೆ 16,000, ಅದಾದಮೇಲೆ 20,000. ಇದ್ರ ಕಡಿಮೆ ಮಾಡೋಕ್ಕೆ ಹೋಗ್ಬೇಡ ಹೋಗಿ ನೀನು. ಇವನು ಮರಿ ಪ್ರೊಡ್ಯೂಸರು ಯಾರು, ರವಿಚಂದ್ರ, ಚಿಕ್ಕ ಹುಡುಗ ಅವಾಗ, ಅವನೇ ರೋಪ್ ಹಾಕ್ತಾಯಿದ್ರು.
ಹ್ಞೂ ಹ್ಞೂ ಹಾಂ, ಅವರೇ ಹ್ಯಾಂಡ್ಲ್ ಮಾಡ್ತಿದ್ರು ಅನ್ಸುತ್ತೆ.
ಇವರಿಗೆಲ್ಲ ಯಾಕೆ ಅಷ್ಟೊಂದು ದುಡ್ಡು ಕೊಡಬೇಕು, ಇನ್ನು ಒಂದು ಸಿನಿಮಾನೂ ಮಾಡಿಲ್ಲ. ಹಾಗೆ ಅಂಬಾಸಿಡರ್ ಕಾರ್ ಇತ್ತು, ಬ್ಲೂ ಕಲರ್ ಕಾರು, ಅದು ತಗೊಳ, ಇದು ನೀನು ಇಟ್ಕೊಳ್ಳ, ಈ ಪಿಕ್ಚರು ನಿನ್ನಿಂದ ದುಡ್ಡು ಮಾಡ್ತಾಯಿದೆ ತಗೋ.
ಹಾಂ ಹಾಂ. ವಾವ್ ವಾವ್.
ದರಿದ್ರ ಏನಂತ ಅಂದರೆ ಆ್ಯಕ್ಚುಲಿ ಬ್ರೇಕ್ ಫೇಲ್ ಆಗ್ಬಿಡ್ತದೆ ಆ ಘಟ್ಟದ ಭಾಗದಲ್ಲಿ, ನಿಜವಲ್ಲ ಆಗತ್ತೆ.
ನಿಜವಾಗ್ಲೂ?
ಅವ್ರು ಬಂದು ಹೇಳಿದ್ರು ಲೋಹಿತಾಶ್ವರ್, ಏ ನೀನೇ ಹೀರೋ, ಏಯ್ ಹುಡುಗಾಟ ಆಡ್ತೀರ, ಸಿನಿಮಾ ಓಡಬೇಡ ಹೋಗ್ರೆ, ನನಗೆ ಅದೇನೋ ಕಾಂಪೌಂಡ್ ರೋಲ್ ಇದೆ ಕೊಡಿ ಅಂತ.
ಹ್ಞೂ
ನಾನು ಮುಖ್ಯಮಂತ್ರಿ ರೋಲ್ ಕೊಟ್ಟರೆ ಮಾಡ್ತೀನಿ, ಇಲ್ಲ ಮಾಡಲ್ಲ ಅಂತ. ಅಷ್ಟೊತ್ತಿಗೆ ಮುಖ್ಯಮಂತ್ರಿ ಪಾತ್ರ ಮಾಡಿಬಿಟ್ಟಿದ್ದೆ ನಾಟಕ 80ರಲ್ಲಿ.
ಹ್ಞೂ ಹ್ಞೂ.
ನನಗೆ ಮುಖ್ಯಮಂತ್ರಿ ರೋಲ್ ಕೊಟ್ಟರು. ಆದರೆ ಅವ್ರು ಏನು ಮಾಡಿದ್ರು, ಮುಖ್ಯಮಂತ್ರಿ ಪಾತ್ರವನ್ನೆಲ್ಲ ಕಟ್ ಮಾಡಿ ಫೈನಾನ್ಸ್ ಮಿನಿಸ್ಟ್ರಿಗೆ ಹಾಕ್ಕೊಂಡು ಅವ್ರು ಮಾಡಿದ್ರು.